Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ನಾನು ತಿಂಡಿಗೆ ಇವತ್ತು ಪರೋಟ ಮತ್ತು ಪರೋಟ ಇತ್ತು, ಹಾಗಾಗಿ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಬೆಳಗ್ಗೆ ಎದ್ದು ಮಾಡಿಕೊಂಡೆ. ಹಾಗೆ ಬೇಗ ಎದ್ದು ನೆಲ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನನ್ನ ಮಗಳು ಎದ್ದಿದ್ದಾಳೆ, ಇವಾಗ ಸ್ನಾನಕ್ಕೆ ಹೋಗಿದ್ದಾಳೆ. ನಾನು ಇವಾಗ ಸ್ನಾನ ಮುಗಿಸ್ಕೊಂಡು ಬಂದು, ನನ್ನ ಮಗ ಮಲಗಿದ್ದಾನೆ, ಹಾಗಾಗಿ ನಾನು ಸ್ನಾನ ಫಸ್ಟು, ಅವಳು ಮಲಗಿದ್ದ ಅಲ್ವಾ, ಅದಕ್ಕೋಸ್ಕರ ನಾನು ಫಸ್ಟು ಸ್ನಾನ ಮುಗಿಸ್ಕೊಂಡು ಬಂದೆ. ಈಗ ನನ್ನ ಮಗಳಿಗೆ ಕಳಿಸ್ತಿದ್ದೀನಿ ಸ್ನಾನಕ್ಕೆ ಹೋಗು ಅಂತ. ಇವಾಗ ಪೂಜೆ ಮುಗಿಸ್ಕೊಳ್ತಾ ಇದ್ದೀನಿ. ತಿಂಡಿಗೆ ಪರೋಟ ಇತ್ತು, ಹಾಗಾಗಿ ಅದನ್ನೇ ಬಿಸಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಆಲೂಗೆಡ್ಡೆ ಪಲ್ಯನ ಮಾಡಿದ್ದೀನಿ. ನನ್ನ ಮಗಳದ್ದು ತಿಂಡಿ ಆಗಿಲ್ಲ, ಅವಳು ಸ್ನಾನ ಮುಗಿಸ್ಕೊಂಡು ಬಂದು ತಿಂಡಿ ತಿಂತಾಳೆ. ಹಾಗೆ ನಾನು ಪೂಜೆ ಮುಗಿಸ್ಕೊಂಡು ಬಂದು ಇವಾಗ ಪರೋಟ ಬಿಸಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟು ಈಗ ನನ್ನ ಮಗಳಿಗೆ ಹಾಕ್ಕೊಳ್ತೀನಿ, ಅವಳಿಗೆ ಸ್ನಾನ ಆಯಿತು, ಈಗ ಅವಳಿಗೆ ತಿಂಡಿ ಹಾಕ್ಕೊಳ್ತೀನಿ, ಆಮೇಲೆ ನಾನು ತಿಂತಾಯಿದ್ದೀನಿ. ಇವತ್ತು ಶಾಪಿಗೆ ರಜೆ ಹಾಕಿದ್ದೀನಿ, ಶಾಪಿಗೆ ಹೋಗ್ತಾ ಇಲ್ಲ ಇವತ್ತು. ಏನಕ್ಕೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ,
ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಮಾಡ್ತಾಯಿದ್ದೀನಿ. ಫುಲ್ಲು ವೀಡಿಯೋ ಮಾಡೋಕ್ಕಾಗುತ್ತಾ ಇಲ್ವಾ ಗೊತ್ತಿಲ್ಲ. ಹಬ್ಬ ಇದೆ, ತುಂಬ ಕೆಲಸಗಳಿರುತ್ತೆ. ನಮ್ಮ ಅತ್ತೆ ಮನೇಲಿ ಇವತ್ತು ಹಬ್ಬ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಮನೆಯವರು ಮತ್ತು ನನ್ನ ಮಗಳು, ಅಪ್ಪ, ನನ್ನ ಮಗ, ನಾಲ್ಕು ಜನ ಹೋಗ್ತಾಯಿದ್ದೀವಿ. ನಮ್ಮ ಭಾವರೆಲ್ಲ ನೈಟ್ ಬಂದಿದ್ದಾರೆ, ಅಲ್ಲಿಂದ ಬೆಂಗಳೂರಿಂದನೇ ನೈಟ್ ಬಂದಿದ್ದಾರೆ. ನಾನಿವಾಗ ಸ್ನಾನ ಎಲ್ಲ ಆಗಿ ಪೂಜೆ ಆಗಿದೆ, ಇವಾಗ ತಿಂಡಿ ತಿಂದು ಇವಾಗ ಹೊರಡೋದಷ್ಟೇ. ನನ್ನ ಮಗಳು ಎಲ್ಲ ಹೊರಟು ರೆಡಿ ಇದ್ದಾರೆ. ನನ್ನ ಮಗ ಇವಾಗ ತಾನೇ ಎದ್ದ, ಮುಖ ತೊಳಸ್ದೆ, ಸ್ವಲ್ಪ ಅಂಗಡಿಲಿರೋ ಥರ ಹಾಕಿತ್ತು, ಅದಕ್ಕೋಸ್ಕರ ಅಪ್ಪ ಕರ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಅವ್ರು ಬಂದ ತಕ್ಷಣ ನಾವು ಹೊರಡ್ತೀವಿ. ಮುಂದೆ ಆದರೆ ವೀಡಿಯೋ ಮಾಡ್ತೀನಿ, ಟ್ರೈ ಮಾಡ್ತೀನಿ ಆದಷ್ಟು. ಬಾಯ್.
ಫ್ರೆಂಡ್ಸ್, ಇವಾಗ ಹೊರಟಿದ್ದೀವಿ. ಇವಾಗ ಆಲ್ದೂರಲ್ಲಿದ್ವಿ. ನಮ್ಮ ಮನೆಯವ್ರು ಏನೋ ಕೆಲಸ ಇದೆ ಅಂತ ಹೋದರು, ಹಾಗಾಗಿ ನಾವು ಗಾಡೀಲಿ ಕುತ್ಕೊಂಡಿದ್ವಿ. ಇಲ್ಲಿಂದ ಟ್ವೆಂಟಿ ಮಿನಿಟ್ಸ್ ಬೇಕು ಅಲ್ಲಿಗೆ ಹೋಗೋಕ್ಕೆ. ಹಬ್ಬ ಇರೋದು ಮೂಡಿಗೆರೆ ಅಂತ. ನನ್ನ ಲಾವಣ್ಯ ಯಾರೆಲ್ಲ ನಿನ್ನೆ ರಾತ್ರಿ ಬಂದಿದ್ದಾಳೆ ನೋಡಿ. ನನ್ನ ಮಗನಿಗಂತೂ ಖುಷಿ ಆಗಿಬಿಟ್ಟಿದೆ ಅವಳನ್ನ ನೋಡಿ. ಫಸ್ಟಿಗೆ ಹೋಗಲೇ ಇಲ್ಲ ಅವನ್ನ, ಅವಳನ್ನ ನೋಡಿ ಸ್ವಲ್ಪ ಹೊತ್ತು, ಆಮೇಲೆ ರೆಡಿಯಾದ. ಹಾಗೆ ಅಂಗಡಿಗೆಲ್ಲ ಕರ್ಕೊಂಡೋದ್ರು, ಅಲ್ಲಿ ತಿಂಡಿಗೆ ಕೊಡಿಸಿದ್ರು. ಅದರಲ್ಲಿ ದುಡ್ಡು ಸಿಗುತ್ತೆ ಅಲ್ವಾ ಪೇಪರ್ದು, ಅದನ್ನು ತೊಗೊಂಡು ತೋರಿಸಿ ಆಟಾಡ್ತಾ ಇದ್ದಾನೆ. ಹಾಗೆ ಎಲ್ಲ ಅಡುಗೆಗಳೆಲ್ಲ ಮುಗೀತು. ನಾನು ಆಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ, ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಹಾಗೆ ಏನೇನು ಮಾಡಿದರು ಅಂದರೆ ಕಬಾಬು, ಬಜ್ಜಿ, ಹಾಗೆ ಮೊಟ್ಟೆ, ಗೀ ರೈಸು, ಮಟನ್ ಸಾಂಬಾರು, ಚಿಕನ್ ಸಾಂಬಾರು, ಮತ್ತು ಫಿಶ್ಶು, ಮತ್ತು ಮೊಸರನ್ನ, ಶಾವಿಗೆ, ಕಡುಬು, ಹಾಗೆ ಇನ್ನೇನು ತುಂಬ ಥರದ್ದೆಲ್ಲ ಐಟಮ್ ಇತ್ತು. ಎಲ್ಲ ಸೇರ್ಕೊಂಡು ಮಾಡಿದ್ವಿ. ನಾನು, ಅಕ್ಕ ಮತ್ತು ಅತ್ತೆ ಮೂರು ಜನನೂ ಸೇರ್ಕೊಂಡು ಮಾಡಿದ್ದು. ಈ ಹಬ್ಬಕ್ಕೆ ಎಲ್ಲ ಥರದ್ದು ಮಾಡ್ತಾರೆ. ಹಾಗೆ ನೋಡಿ, ನೀರು ದೋಸೆ, ಇಡ್ಲಿ, ಉದ್ದಿನ ದೋಸೆ ಎಲ್ಲ ಥರದ್ದು ಮಾಡಿ ನಾವು ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಂಡು ರೆಸ್ಟ್ ಮಾಡ್ತಾ ಇದ್ವಿ. ಅಡುಗೆ ಎಲ್ಲ ಮುಗ್ದಿದೆ, ಇನ್ನು ಹಿರಿಯರಿಗೆ ಇಡಬೇಕು ಅಷ್ಟೇ.
ಹಾಗಾಗಿ ಇಲ್ಲೇ ರೋಡ್ ಸೈಡೇ ಮನೆ ಅವ್ರದ್ದು, ಅಂದರೆ ಮೇಯ್ನ್ ರೋಡ್ ಏನಲ್ಲ, ಸ್ವಲ್ಪ ಒಳಗಡೆ ಹೋಗಬೇಕು, ಮೂಡಿಗೆರೆ ಅಂತ. ಹಾಗಾಗಿ ನೋಡಿ ಎಲ್ಲರೂ ಕೂತ್ಕೊಂಡು ಮಾತಾಡ್ಕೊಳ್ತಾ ಇದ್ವಿ. ಫುಲ್ಲು ಸುಸ್ತಾಗ್ಬಿಡ್ತು ಎಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ. ನಮ್ಮ ಅಪ್ಪನಿಗಂತೂ ಬೋರ್ ಆಗಿಬಿಟ್ಟಿದೆ, ಅಲ್ಲಿ ಎಲ್ಲ ಕಾಲು ಕೈ ಹಿಡ್ದಂಗೆ ಆಗಿಬಿಟ್ಟಿದೆ, ಇಲ್ಲಿ ಸುತ್ತಾಡ್ಕೊಂಡಿದ್ರು ಅಲ್ವಾ. ಹಾಗಾಗಿ ನಮ್ಮ ಭಾವ ಮತ್ತು ಅವರು ನಿಲ್ತಾನೆ ಇರಲಿಲ್ಲ, ಎಲ್ಲರೂ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ರು. ಹಾಗೆ ಇವನು ಲಾವಣ್ಯಂದು ಅಣ್ಣ ಇವತ್ತು ಬಂದಿದ್ದು ಅವನು. ಅವರೆಲ್ಲ ನಿನ್ನೆ ಬಂದಿದ್ದರು, ಅವನು ಇವತ್ತು ನೈಟ್ ಬಂದ, ಡ್ಯೂಟಿ ಇದೆ ಅಂಥೇಳಿ. ಹಾಗೆ ನಮ್ಮ ಮನೆಯವರೆಲ್ಲ ಬಡಿತಾ ಇದ್ದರು ಅಲ್ಲಿ. ನನ್ನ ಮಗ ಕುಣಿಯೋದು ನೋಡಿ, ಅವನಿಗೆ ಏನಾದರೂ ಒಂದು ಪ್ಲೇಟು ಸ್ಪೂನು ಇಟ್ಕೊಂಡು ಬಡಿದ್ರೆ ಸಾಕು, ಅಲ್ಲೇ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾನೆ. ಅವ್ರು ಹಾಗೆ ಅಲ್ಲೇ ಟೇಬಲ್ ಸುಮ್ಮನೆ ಬಡಿತಾ ಇದ್ದಾರೆ, ಇವನು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ. ಅಷ್ಟೊತ್ತಿಗೆ ಹಿರಿಯರಿಗೆಲ್ಲ ಇಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ ನಾವು. ಇವಾಗ ಎಲ್ಲರೂ ಹಿರಿಯರಿಗಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಅವರಿಗೆಲ್ಲ ಊಟ ಹಾಕಿಸ್ಕೊಂಡು ನಾವು ಆಮೇಲೆ ಊಟ ಕೂತ್ಕೊಂಡ್ವಿ, ಊಟ ಮಾಡ್ತಾ ಇದ್ವಿ. ನೆಂಟರೆಲ್ಲ ತುಂಬ ಜನ ಏನು ಬಂದಿರಲಿಲ್ಲ, ನಾವೇ ಫ್ಯಾಮಿಲಿ ಅಷ್ಟೇ, ನಮ್ಮ ಅತ್ತೆ ತಂಗಿ ಮತ್ತು ಅವ್ರ ಮಕ್ಕಳು ನಾವು. ಈ ಹಬ್ಬಕ್ಕೆ ನಾವು ಟೇಸ್ಟ್ ನೋಡ್ದೇ, ಅಂದರೆ ಹಿರಿಯರಿಗಿಡೋದಲ್ವ, ಹಾಗಾಗಿ ನಾವು ಟೇಸ್ಟ್ ನೋಡ್ದೇ ಅಡುಗೆ ಮಾಡ್ತೀವಿ. ಅಡುಗೆ ಮಾತ್ರ ಸೂಪರಾಗಿತ್ತು. ಇವಾಗ ಮನೆಗೆ ಬಂದ್ವಿ, ಟೈಮು ಲೆವೆನ್ ಓ ಕ್ಲಾಕ್ ಆಯಿತು. ನನ್ನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you.